ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ವತಿಯಿಂದ ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತು, ಮೂವತ್ತು ಹಾಗೂ ಮೂವತ್ತೊಂದನೇ ತಾರೀಕುಗಳ ಶುಕ್ರವಾರ, ಶನಿವಾರ, ಭಾನುವಾರಗಳಂದು ಶ್ರೀ ಆದಿಚುಂಚನಗಿರಿ ಕ್ಷೇತ್ರಕ್ಕೆ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಅಂತ ಯಮುನಾ ತಿಳಿಸಿದ್ದಾರೆ. ಈ ಬಗ್ಗೆ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪಾದಯಾತ್ರೆಯು ಎಂಟನೇ ತಾರೀಕಿನಿಂದ ಮೈಸೂರಿನ ಕೊಲಂಬಿಯಾ ಏಷ್ಯಾ ಆಸ್ಪತ್ರೆಯ ಬಳಿ ಕೆಂಪೇಗೌಡರ ವೃತ್ತದಿಂದ ಬೆಳಗ್ಗೆ ಏಳು ಗಂಟೆಗೆ ಪ್ರಾರಂಭವಾಗಿ ದಿನಾಂಕ ಮೂವತ್ತೊಂದರಂದು ಬೆಳಗ್ಗೆ ಹತ್ತು ಗಂಟೆಗೆ ಶ್ರೀ ಆದಿಚುಂಚನಗಿರಿ ದೇವಾಲಯದಲ್ಲಿ ಹರಕೆಯ ಪೂಜೆಯೊಂದಿಗೆ ಮುಕ್ತಾಯಗೊಳ್ಳುವುದು ಅಂತ ಮಾಹಿತಿಯನ್ನ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಸಿದ್ದರಾಜು, ಸುಶೀಲಾ ನಂಜಪ್ಪ, ಮಂಜೇಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಹೈಕಮಾಂಡ್ ಮತ್ತು ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು, ಖರ್ಗೆ ಸಾಹೇಬರು ಇವರು ಅದನ್ನ ಒಂದು ಸರ್ವೆ ಮಾಡಿಸಿ ಅವರು ಸೂಕ್ತ ಅಭ್ಯರ್ಥಿಗೆ ಟಿಕೆಟ್ ಕೊಡ್ತಾರೆ ಅಂತ ನಂಬಿಕೆ ಇದೆ. ಬಟ್ ಯಾರಿಗೆ ಟಿಕೆಟ್ ಕೊಟ್ಟರು ಈ ಸತಿ ಕಾಂಗ್ರೆಸ್ ಗೆಲ್ಸೋದು ನಮ್ಮ ಉದ್ದೇಶ. ಆಲ್ಮೋಸ್ಟ್ ಎಷ್ಟು ನೂರ ತೊಂಬತ್ನಾಲ್ಕು ತೊಂಬತ್ತು ಕಿಲೋಮೀಟರ್ ಪಾದಯಾತ್ರೆ ನಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ. ಮತ್ತದ್ರಲ್ಲಿ ಬಹಳ ಮುಖ್ಯವಾದ ಕಾರಣಗಳಿದ್ದಾವೆ. ಒಂದು, ನಾ ನಾಡಲ್ಲಿ ಮಳೆ ಬೆಳೆ ಚೆನ್ನಾಗಾಗಲಿ ಅಂತ. ಅಷ್ಟಲ್ಲದೆ ಜನಗಳ ಸುಖ ದುಃಖ ಸಹಿತ ಮಾರ್ಗದ ಮಧ್ಯದಲ್ಲಿ ಎಲ್ಲ ಜನಗಳ ಜೊತೆ ಭೇಟಿಯಾಗಿ ಅವರ ಸುಖ ದುಃಖ ನೋವುಗಳನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಈ ಒಂದು ಕಾರ್ಯಕ್ರಮ ಬಹಳ ಹೆಲ್ಪ್ ಆಗುತ್ತೆ. ಮತ್ತು ಈ ವಾರದಿಂದ ರೈತ ಯುವ ಜನರ ವಿವಾಹಕ್ಕೂ ಸಹಿತ ಇವರು ದೇವರಿಗೆ ಬೇಡ್ಕೊಳ್ತಾ ಇದ್ದಾರೆ. ಇದೆಲ್ಲ ಬಹಳ ಒಳ್ಳೆ ಒಂದು ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಾಗಿ ನಡಿಬೇಕು ಮತ್ತು ನಮ್ಮ ಒಕ್ಕಲಿಗರ ಹಿತರಕ್ಷಣೆಗೋಸ್ಕರ ನಾನು ಎಲ್ಲಿದ್ರು ನನ್ನ ಸಹಕಾರ ಇರುತ್ತೆ. ಇವ್ರ ಜೊತೆ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ನಡೀತೀವಿ.
ಮತ್ತೆ ಎಲ್ಲ ಜನಾಂಗದವರು ಬರ್ಬೋದು.
ಹೌದು, ಯಾ ಇದು ಯಾವುದೇ ಒಂದು ಜನಾಂಗಕ್ಕೆ ಇದು ಸೀಮಿತ ಅಲ್ಲ, ಅದು ಬಹಳ ಮುಖ್ಯ.
ಎಲ್ಲ
ನೀವು ಯಾರು ಬೇಕಾದ್ರೂ ಜಾಯಿನ್ ಆಗ್ಬೋದು. ಈ ಒಂದು ಈ ನಾಡಿನ ಒಂದು ಒಳ್ಳೇದಕ್ಕಾಗಿ, ಈ ಒಂದು ಇಷ್ಟಾರ್ಥ ಸಿದ್ಧಿಗಾಗಿ ಇದು ನಡೀತಾ ಇರೋದು. ಸೊ ಆ ದೃಷ್ಟಿಯಿಂದ ನೀವೆಲ್ಲರೂ ಕೈ ಜೋಡಿಸ್ಬೇಕು, ಮಾಧ್ಯಮ ಮಿತ್ರರು ಸಹಿತ ನಿಮ್ಮ ಸಹಕಾರ ಕೊಡಬೇಕು ಅಂತ ಕಳಕಳಿಯ ಮನವಿ ಮಾಡ್ತೀನಿ. ಮತ್ತು ಮುಂದೆ ಸಹಿತ ಇಂಥ ಕಾರ್ಯಕ್ರಮಗಳು ಹಮ್ಮಿಕೊಂಡಾಗ ಈ ಒಂದು ನಮ್ಮ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆಗೆ ಯಮುನಾ ಆಗಿರ್ಬೋದು, ಸಿದ್ದರಾಜು ಆಗಿರ್ಬೋದು, ಇವರಿಗೆಲ್ಲರೂ ನನ್ನ ಸಂಪೂರ್ಣ ಬೆಂಬಲ ಇರುತ್ತೆ ಮತ್ತು ಯಾವತ್ತೂ ಇವ್ರ ಜೊತೆ ನಿಂತ್ಕೊಳ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಇದ್ರಿ ನೀವೆಲ್ಲ. ಆ, ಆದ್ರೆ ನಾವು ಈ ದಿನ ಆ, ಅದನ್ನ ಮುಂದೂಡ್ಕೊಂಡಿರೋ ಬಗ್ಗೆ ನಾವು ಹೇಳ್ಬೇಕಾಗಿತ್ತು. ದಿನಾಂಕ ಮುಂದೂಡಿದೀವಿ. ಯಾಕೆ ಅಂದ್ರೆ ನಮ್ಮ ಕಾರ್ಯಕ್ರಮಕ್ಕೆ ಏನ್ ಪಾದಯಾತ್ರೆಗೆ ಬರ್ತಾ ಇರುವಂತವ್ರು ರೈತರು ಮಕ್ಕಳು ಹೆಚ್ಚು ಬರ್ತಾ ಇದ್ದಾರೆ.
ಯಾರು ಬೇಕಾದ್ರೂ ಬಳಸ್ಬೋದು.
ಆ, ಬರ್ತಾ ಇರೋರೆಲ್ಲ ಸಿಟಿ ಜನ ಕಮ್ಮಿ ಇದ್ದಾರೆ. ಆ, ಆದ್ರಿಂದ ನಾವು ರೈತರು ಮಕ್ಕಳು ಬರುವಾಗ ಈ ಕುಯ್ಲು ಬಂದ್ಬಿಟ್ಟಿದೆ. ಆ, ಎಲ್ರಿಗೂ ಭತ್ತದ ಕುಯ್ಲಾಗಿರೋದ್ರಿಂದ ಮುಂದೂಡ್ಕೊಂಡಿದೀವಿ ಡೇಟು. ದಿನಾಂಕ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ನಿಗದಿ ಮಾಡ್ಕೊಂಡಿದೀವಿ. ಗುರು ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನ ಆ, ಪಾದಯಾತ್ರೆ ಕಾರ್ಯಕ್ರಮ ಇರುತ್ತೆ. ಅದ್ರದ್ದು ನಾವಿವತ್ತು ಪೋಸ್ಟರ್ ಬಿಡುಗಡೆ ಮಾಡ್ತಾ ಇದೀವಿ. ಆ, ಅದು ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ಇವತ್ತು ಇಟ್ಕೊಂಡಿರೋದು ನಾವು.
ಆಮೇಲೆ ಅದಲ್ಲದೆ ನಾನು ಇವತ್ತು ಇನ್ನೂ ಒಂದು ನಾವು ತುಂಬಾ ಸಂತೋಷವಾಗಿ ಹೇಳ್ಕೋಬೇಕು ಅಂದ್ರೆ, ಆ, ನಾವ್- ನಾವೆಲ್ಲ ನಡೀತೀವೋ ಇಲ್ವೋ ಅಂತೇಳಿ ಕೆಲವರು ಅನುಮಾನ ವ್ಯಕ್ತಪಡಿಸಿದ್ರು. ನಾವು ನಡಿಬೇಕು. ನಾನು ನಾನು ನಡೆಯಕ್ಕೋಸ್ಕರನೇ ಧೈರ್ಯವಾಗಿ ಹೊರಟಿದ್ದೀನಿ. ನಮ್ಮ ಸುಶೀಲಮ್ಮನೂ ನಡೀತಾರೆ, ನಾವೆಲ್ಲರೂ ನಡೆಯೋರಿದ್ದೀವಿ ಈ ಸರಿ. ಎಲ್ಲರೂ ಒಬ್ರಿಗೊಬ್ರು ಪರಸ್ಪರ ಭೇಟಿ ಆಗುವಂಥದ್ದು.